ನಮಸ್ಕಾರ ಸ್ನೇಹಿತರೆ. ಹೋದ ವಿಡಿಯೋದಲ್ಲಿ ರಾಜ್ಕುಮಾರ್ ಒಬ್ಬ ಅಜ್ಜಿನ ಭೇಟಿಯಾಗಿ ಕೆಳಗೆ ಇಳಿತಾ Bijawarada ajji ನೆನಪಾಗ್ತಾಳೆ ಅಂತ ಚನ್ನನಿಗೆ ಹೇಳಿದಂತಹ ವಿಡಿಯೋವನ್ನು ನಾವು ನೋಡಿದ್ವಿ ಸ್ನೇಹಿತರೆ. ಹಾಗಾದರೆ ಆ Bijawarada ajji ಯಾರು, ಅದರ ವಿವರಣೆಯನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಏನಾಗಿರುತ್ತೆ ಅಂದರೆ, ಮಣ್ಣಿನ ಮಗ ಚಿತ್ರದ ಶೂಟಿಂಗ್ ಸಲುವಾಗಿ ಚಿತ್ರದ ಶೂಟಿಂಗ್ ಸಲುವಾಗಿ ಆ ಚಿತ್ರದ ನಿರ್ದೇಶಕರಾದಂಥ ವಿ ಸೋಮಶೇಖರ್ ಅವರ ಊರಾದಂತಹ ಬಿಜವಾರ ಅನ್ನುವಂಥ ಒಂದು ಹಳ್ಳಿಗೆ ಶೂಟಿಂಗಾಗಿ ಇಡೀ ಚಿತ್ರತಂಡ ಹೋಗಿರುತ್ತೆ. ಆ ಬಿಜವಾರ ಎಲ್ಲಿ ಬರುತ್ತೆ ಅಂದರೆ, ದೇವನಹಳ್ಳಿ ವಿಜಯಪುರ ಸಮೀಪ ಆ ಬಿಜವಾರ ಅನ್ನುವಂಥ ಒಂದು ಹಳ್ಳಿ ಬರುತ್ತೆ. ಆ ಹಳ್ಳಿಯಲ್ಲಿ ಮಣ್ಣಿನ ಮಗ ಚಿತ್ರದ ಶೂಟಿಂಗ್ ನಡೀತಾ ಇರುತ್ತೆ. ಆ ಚಿತ್ರದ ಶೂಟಿಂಗ್ ಸಲುವಾಗಿ ರಾಜ್ಕುಮಾರರು ಮತ್ತು ಇಡೀ ಚಿತ್ರತಂಡ ಅಲ್ಲಿ ಹೋಗಿರುತ್ತೆ, ಶೂಟಿಂಗ್ ನಡೆಸ್ತಾ ಇರ್ತಾರೆ. ಆ ಹೊತ್ತಿನಲ್ಲಿ ಮಧ್ಯದಲ್ಲಿ ಇವ್ರ ಪಾತ್ರ ಇಲ್ಲದೇ ಇರುವಾಗ ರಾಜ್ಕುಮಾರ್ ಒಂದು ಕುರ್ಚಿ ಮೇಲೆ ಕುತ್ಕೊಂಡಾಗ ಅವ್ರಿಗೆ ಯಾಕೋ ತುಂಬ ಹಸಿವಾದಂಗೆ ಅನುಭವ ಆಗ ಶುರು ಆಗುತ್ತೆ. ಅವಾಗ ಏನು ಮಾಡ್ಬೇಕಪ್ಪ, ಎಲ್ಲರೂ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿರ್ತಾರೆ. ಏನು ಮಾಡೋದಪ್ಪ, ಈಗ ಹೊಟ್ಟೆ ಹಸಿತಲ್ಲ, ಏನು ಮಾಡೋದು, ಸುತ್ತ ನೋಡ್ತಾ ಇರ್ತಾರೆ. ಅಲ್ಲಿ ದೂರದಿಂದ ಒಂದು ಹಂಚಿನ ಮನೆ ಕಾಣುತ್ತೆ ಅವ್ರಿಗೆ. ಅವ್ರೇನು ವಿಚಾರ ಮಾಡ್ತಾರೆ, ಆ ಹಂಚಿನ ಮನೆ ಹತ್ರ ಹೋದರೆ ಯಾರಾದರೂ ಅಭಿಮಾನಿಗಳಿದ್ರೆ ಏನಾದರೂ ತಿನ್ಲಿಕ್ಕೆ ಕೊಡ್ಬೋದೇನೋ ಅಂತ ವಿಚಾರ ಮಾಡಿ ಆ ಹಂಚಿನ ಮನೆ ಹತ್ರ ವಾಕಿಂಗಾಗಿ ಹೋಗೋಣ ಅಂತಿಕೊಂಡು ಪಕ್ಕದಲ್ಲಿದ್ದವ್ರನ್ನ ಯಾರನ್ನೋ ಒಬ್ಬರನ್ನ ಕರ್ಕೊಂಡು ಆ ಹಂಚಿನ ಮನೆ ಹತ್ರ ವಾಕಿಂಗ್ ಹೊಂಡಕ್ಕೆ ಶುರು ಮಾಡ್ತಾರೆ. ಹೀಗೆ ನಡೀತಾ ನಡೀತಾ ಹಂಚಿನ ಮನೆ ಸಮೀಪ ಬಂದಾಗ ಆ ಹಂಚಿನ ಮನೆಯಿಂದ ಘಮ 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 ಅಂಥೇಳಿ ಸಾಂಬಾರಿನ ವಾಸನೆ ಮುಖಕ್ಕೆ ಅಡರ್ತಾ ಇರುತ್ತೆ, ಅವ್ರ ಮೂಗಿಗೆ ಅಡರುತ್ತೆ. ಮೊದಲೇ ಹೊಟ್ಟೆ ಹಸ್ತಿತ್ತು, ಆ ಘಮ ಘಮ ಸಾಂಬಾರಿನ ವಾಸನೆ ನೋಡಿದ ತಕ್ಷಣ ರಾಜ್ಕುಮಾರ್ ಹಸಿವು ಇನ್ನೂ ಹೆಚ್ಚಾಗಿಬಿಡುತ್ತೆ, ಖುಷಿಯಾಗಿಬಿಡ್ತಾರೆ. ಬಾಯಲ್ಲಿ ದಳ ದಳ ನೀರು ಬರೋಕೆ ಶುರು ಆಗುತ್ತೆ ರಾಜ್ಕುಮಾರ್. ಹಾಗಾದರೆ ಒಳಗೆ ಹೋಗಿ ನೋಡೇ ಬಿಡೋಣ, ಯಾರಿದ್ದಾರೋ ಸ್ವಲ್ಪ ಸಾಂಬ ಸಾಧ್ಯ ಆದರೆ ಆ ಸಾಂಬಾರು ಕುಡಿದು ಹೋಗೋಣ ಅಂತ ನಿರ್ಧಾರ ಮಾಡಿ ಆ ಮನೆಯ ಒಳಗಡೆ ನಿಧಾನವಾಗಿ ಪ್ರವೇಶ ಮಾಡ್ತಾರೆ. ಒಳಗೆ ಹೋಗಿ ನೋಡ್ತಾರೆ, ಆ ಮನೆ ತುಂಬಾ ಹೊಗೆ ತುಂಬಿಟ್ಟಿರುತ್ತೆ. ಆ ಹೊಗೆಯಲ್ಲಿ ಒಂದು ಒಲೆಯ ಮುಂದೆ ಒಂದು ಅಜ್ಜಿ ಅಡುಗೆ ಮಾಡ್ತಾ ಕೂತಿರುತ್ತೆ. ಇವ್ರೊಳಗೆ ಹೋಗಿ ಅಲ್ಲಿ ನಿಂತ ತಕ್ಷಣ ಅಜ್ಜಿ ಯಾರು ಬಂದ್ರಪ್ಪ ಅಂತಂದು ಈ ಕಡೆ ನೋಡ್ತಾರೆ. ಆ ಅಜ್ಜಿ ಮೇಲ್ ಮುಖ ನೋಡಿದಾಗ ಗೊತ್ತಾಗುತ್ತೆ, ಓ ರಾಜ್ಕುಮಾರ್ ತನ್ನ ಮನೆಗೆ ಬಂದಿದ್ದಾರೆ. ಅಜ್ಜಿಗೆ ತುಂಬ ಖುಷಿ. ಅಯ್ಯೋ ರಾಜ್ಕುಮಾರರು ಬನ್ನಿ ಬನ್ನಿಪ್ಪ ಬನ್ನಿ ಬನ್ನಿ ಅಂತಂದು ಅದೇ ಆ ಅಜ್ಜಿ ತನ್ನ ಎಲ್ಲ ಶಕ್ತಿಯನ್ನು ಒಡಗೂಡಿಸ್ಕೊಂಡು ಓಡಿ ಬರೋ ರೀತಿಯಲ್ಲಿ ಬಂದು ಒಂದು ಚಾಪಿ ತೊಗೊಂಬಂದು ರಾಜ್ಕುಮಾರ್ಗೆ ಹಾಸುತ್ತೆ. ರಾಜ್ಕುಮಾರರು ಖುಷಿಯಿಂದ ಚಾಪಿ ಮೇಲೆ ಕೂತ್ಕೊಳ್ತಾರೆ. ಅಜ್ಜಿಗೆ ಖುಷಿನೋ ಖುಷಿ, ರಾಜ್ಕುಮಾರ್ ನನ್ನ ಮನೆಗೆ ಬಂದ್ಬಿಟ್ಟಿದ್ದಾರೆ.
ಅಂತ ರಾಜ್ಕುಮಾರ್ ಆ ಚಾಪಿ ಮೇಲೆ ಕುತ್ಕೊಂಡ ಮೇಲೆ ಅಜ್ಜಿ ಮುಖ ನೋಡ್ತಾ ಅವ್ರು ಹೇಳ್ತಾರೆ, ನೋಡಿ ಅವೇ ತುಂಬ ಹಸಿವು ಅಂತಾರೆ. ಅವಾಗ ಅಜ್ಜಿಗೆ ಇನ್ನೂ ಖುಷಿ. ರಾಜ್ಕುಮಾರರೇ ಬಂದು ನನಗೆ ಹಸಿವಾಗಿದೆ ಊಟಕ್ಕೆ ಕೊಡಿ ಅಂತ ಕೇಳಿದ್ರನ್ನೇ ಇನ್ಯಾರಿಗೆ ಖುಷಿ ಇರಲ್ಲ. ಅಯ್ಯೋ ತಡ್ರಿ ಅಂದೇ ಅಜ್ಜಿ ಅದೇ ಹೊತ್ತಲ್ಲಿ ಬಗ್ಗಿದ ಸೊಂಟದಿಂದ ಓಡೋಡ್ತಾ ಬಂದು ಆ ಸಾ ಬಿಸಿ ಬಿಸಿ ಸಾ ಅಡುಗೆ ಅನ್ನವನ್ನು ಒಂದು ತಟ್ಟೆಯಲ್ಲಿ ಹಾಕ್ಕೊಂಡು ಆ ಸೊಪ್ಪಿನ ಸಾರನ್ನು ಘಮ ಘಮ ಏನು ವಾಸನೆ ಬರ್ತಾ ಇತ್ತಲ್ಲ, ಆ ಸೊಪ್ಪಿನ ಸಾರನ್ನು ಹಾಕ್ಕೊಂಡು ಚೆನ್ನಾಗಿ ಕಲಸಿ ಆ ತಟ್ಟೆನ ಹಿಡ್ಕೊಂಬಂದು ರಾಜ್ಕುಮಾರ್ ಎದುರಿಗೆ ಕೂತ್ಕೊಂಡು ಆ ಕಲಿಸಿದಂಥ ಅನ್ನವನ್ನು ದೊಡ್ಡ ದೊಡ್ಡ ತುತ್ತು ಮಾಡಿ ರಾಜ್ಕುಮಾರ್ ಕೈಗೆ ಹಾಕ್ಲಿಕ್ಕೆ ಶುರು ಮಾಡುತ್ತೆ. ಅದ್ರ ಜೊತೆಗೆ ಹಸೆ ಮೆಣಸಿನಕಾಯಿ ಹಾಗೂ ಉಪ್ಪಿನಕಾಯಿ ನಂಚ್ಕೊಳ್ಳಿಕ್ಕೆ ರಾಜ್ಕುಮಾರ್ ಮುಂದೆ ಇಡುತ್ತೆ. ರಾಜ್ಕುಮಾರರು ಆ ತುತ್ತು ಮೊದಲೇ ಆ ಘಮ ಘಮ ಸಾರಿನ ವಾಸನೆ ಹೊಟ್ಟೆ ಹಸ್ತೋಗಿತ್ತು, ಬಾಯಲ್ಲಿ ನೀರು ಬರ್ತಾ ಇತ್ತು. ಜೊತೆಗೆ ಹಸೆ ಮೆಣಸಿನಕಾಯಿ ಮತ್ತು ಉಪ್ಪಿನಕಾಯಿ ಹಾಗೂ ಈರುಳ್ಳಿ ಈ ಮೂರನ್ನು ಅಜ್ಜಿ ತಂದು ಇಟ್ಟಿರುತ್ತಲ್ಲಿ. ರಾಜ್ಕುಮಾರ್ಗೆ ಸ್ವರ್ಗನೇ ಸಿಕ್ಕಷ್ಟು ಖುಷಿಯಾಗ್ಬಿಡುತ್ತೆ. ಮೊದಲೇ ಊಟ ಅಂದರೆ ತುಂಬ ಪ್ರೀತಿ ರಾಜ್ಕುಮಾರ್ಗೆ. ಆ ಅನ್ನವನ್ನು ಬಾಯಲ್ಲಿ ಹಾಕ್ಕೊಂಡೆ ಆ ಉಪ್ಪಿನಕಾಯಿ ಹಾಗೂ ಹಸೆ ಮೆಣಸಿನಕಾಯಿ ಹಾಗೂ ಈರುಳ್ಳಿ ಅವನು ನೆನೆಸ್ತಾ ತುಂಬ ಖುಷಿಯಿಂದ ಊಟ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಅಜ್ಜಿ ಖುಷಿನೋ ಖುಷಿ, ಇವ್ರಿಗೊಂದು ತುತ್ತು ಅವ್ರ ಜೊತೆಗೆ ಬಂದವ್ರಿಗೊಂದು ತುತ್ತು ಹಾಕ್ತಾ ಹಾಕ್ತಾ ಊಟ ಮಾಡಿಸುತ್ತೆ. ಈಗ ರಾಜ್ಕುಮಾರ್ಗೆ ತೃಪ್ತಿ ಆಗುತ್ತೆ, ಹೊಟ್ಟೆ ಹಸ್ತಿದ್ದು ತೃಪ್ತಿ ಆಗುತ್ತೆ. ಆ ಈ ಕ ಇನ್ಸಿಡೆಂಟು ಅವತ್ತಿನ ಅಜ್ಜಿನ ನೋಡಿ ತಳಗಿಳಿದಿರ್ತಾರಲ್ಲ, ಅವತ್ತು ರಾಜ್ಕುಮಾರ್ ನೆನಪಾಗಿರುತ್ತೆ. ಅದನ್ನು ಚೆನ್ನೈನಲ್ಲಿ ಹೇಳ್ತಾರೆ ಅವರು, Bijawarada ajji ನೆನಪಾಗ್ತಾ ಇದೆ ನನಗೆ ಅಂತ. ನೋಡಿ ಸ್ನೇಹಿತರೆ, ಈ ಅಜ್ಜಿ ಆತು ಅಥವಾ ಆ ಅಜ್ಜಿ ಆತು, ಇವ್ರಿಗೆ ಯಾವುದೇ ಸಂಬಂಧ ಇಲ್ಲ. ಆದರೆ ಒಂದು ಪ್ರೀತಿಯಿಂದ ಅಂತಃಕರಣದಿಂದ ಇವರಿಗೆ ಊಟವನ್ನಾಗಲಿ ಅಥವಾ ಹಾಲನ್ನಾಗಲಿ ಕೊಟ್ಟಿರುವಂಥ ಅಜ್ಜಂದರು. ಅವರ ಮೇಲೆ ರಾಜ್ಕುಮಾರ್ಗೆ ಎಷ್ಟು ಅಂತಃಕರಣ ಇತ್ತು. ಮಣ್ಣಿನ ಮಗ ಯಾವಾಗೂ ನಡೆದಂತಹ ಘಟನೆ ಅದು. ಆ ಮಣ್ಣಿನ ಮಗ ಚಿತ್ರದ ಶೂಟಿಂಗು ಯಾವಾಗಾಗಿದ್ದು, ಹಿಂದಕ್ಕೆ ನಡೆದಂತಹ ಘಟನೆ. ಆ ಘಟನೆಯಲ್ಲಿ ಅನ್ನವನ್ನು ಕೊಟ್ಟಂಥ ಅಜ್ಜಿಯ ನೆನಪು ಇವತ್ತಿನವರೆಗೂ ಅವ್ರಿಗೆ ನೆನಪಿತ್ತು. ಅಂದರೆ ಆ ಅಜ್ಜಿಯನ್ನು ಅವರು ಮನಸ್ಸು ಎಷ್ಟು ಹಚ್ಕೊಂಡಿದ್ರು ಅನ್ನೋದು ಈ ಘಟನೆಯಿಂದ ಅರ್ಥ ಆಗುತ್ತೆ. ಅಂದರೆ ಅವರು ತಮ್ಮ ಅಭಿಮಾನಿಗಳನ್ನು ಕೇವಲ ಅಭಿಮಾನಿಗಳಾಗಿ ನೋಡ್ತಾ ಇರಲಿಲ್ಲ, ಅವ್ರನ್ನ ತಮ್ಮವರು, ನಮ್ಮ ಆತ್ಮೀಯರು ಅನ್ನೋ ಭಾವನೆಯಿಂದ ಅವರು ಹಚ್ಕೋತಾ ಇದ್ರು ಅನ್ಲಿಕ್ಕೆ ಇದಕ್ಕಿಂತ ಉದಾಹರಣೆ ಬೇಕಾ ಸ್ನೇಹಿತರೆ? ಅಂದರೆ ರಾಜ್ಕುಮಾರ್ ಅವರಿಗೆ ಅಭಿಮಾನಿಗಳು ಬೇರೆ ಅಭಿಮಾನಿಗಳಾಗಿರಲಿಲ್ಲ, ಅವರು ಅವರ ಬಳಗದವರಾಗಿದ್ದರು, ಅವರ ಆತ್ಮೀಯರಾಗಿದ್ದರು. ಅವರು ತಮ್ಮವ್ರನ್ನ ಎಷ್ಟು ಪ್ರೀತಿಸ್ತಾ ಇದ್ರು, ತಮ್ಮ ಸಂಬಂಧಿಕರನ್ನ ಎಷ್ಟು ಪ್ರೀತಿಸ್ತಾ ಇದ್ರು, ಅಷ್ಟೇ ಪ್ರೀತಿ ತಮ್ಮ ಅಭಿಮಾನಿಗಳ ಮೇಲೂ ಇಟ್ಟಿದ್ರು ಅನ್ನಲಿಕ್ಕೆ ಈ ಉದಾಹರಣೆ ಸಾಕ್ಷಿ.
ಆ ಪ್ರೀತಿಯನ್ನು ಅವರು ಇಟ್ಟಿದ್ರು ಅನ್ನೋದಕ್ಕೆ ಕಾರಣಕ್ಕಾಗಿ ಒಬ್ಬ ಅಭಿಮಾನಿಯು ರಾಜ್ಕುಮಾರರಿಂದ ಬೇಸರಾಗಿ ಬರಲಿಲ್ಲ. ಯಾವುದೇ ಅಭಿಮಾನಿ ರಾಜ್ಕುಮಾರ್ ನೋಡ್ಲಿಕ್ಕೆ ಹೋದರೂ ಕೂಡ ಅಷ್ಟೇ ಪ್ರೀತಿಯಿಂದ ಅವ್ನಿಗೆ ಊಟಕ್ಕೆ ಹಾಕಿಸಿ, ತಮ್ಮ ಜೊತೆನೇ ಕುತ್ಕೊಂಡು ಊಟ ಮಾಡಿಸಿ, ಅಂತಃಕರಣದಿಂದ ಬರುವಾಗ ನಿಮಗೆ ದುಡ್ಡಿದೆ ಇಲ್ಲಪ್ಪ ಹೋಲಿಕ್ಕೆ ಅಂತಂದು ಕೇಳಿ ದುಡ್ಡು ಕೊಟ್ಟು ಕಳಿಸಿರುವಂಥ ಘಟನೆಗಳು ನಡೆದಿದೆ. ಇದು ರಾಜ್ಕುಮಾರರು ರಾಜ್ ಮುತ್ತುರಾಜ್ನಿಂದ ರಾಜ್ಕುಮಾರ್ ಹೇಗಾದರು ಅನ್ಲಿಕ್ಕೆ ಈ ದಾರಿ ಏನಿದೆ ಅಲ್ಲ, ಅವ್ರು ಕ್ರಮಿಸಿರೋ ದಾರಿ, ಇದು ನಮಗೆ ಮಾರ್ಗದರ್ಶನ ಆಗಬೇಕು ಸ್ನೇಹಿತರೆ. ಅಂದರೆ ಪ್ರತಿಯೊಬ್ಬರೂ ನಮ್ಮ ಸಂಪರ್ಕಕ್ಕೆ ಬರುವಂಥ ವ್ಯಕ್ತಿಗಳನ್ನು ನಾವು ಯಾವ ರೀತಿ ಕಾಣಬೇಕು, ಅವರಲ್ಲಿ ನಾವು ಹೇಗೆ ದೇವರನ್ನು ಹುಡುಕಬೇಕು, ಅವ್ರನ್ನ ಯಾವ ರೀತಿ ಅಂತಃಕರಣದಿಂದ ಆತ್ಮೀಯತೆಯಿಂದ ನಾವು ಕಾಣಬೇಕು ಅಂದಾಗ ನಮ್ಮ ಸ್ಥಿತಿ ಏನಾಗ್ತಾ ಹೋಗುತ್ತೆ ಅನ್ಲಿಕ್ಕೆ ಇದು ಉದಾಹರಣೆ ಹಾಗೂ ನಮಗೆ ಮಾರ್ಗದರ್ಶನ ಅಲ್ವಾ ಸ್ನೇಹಿತರೆ. ಮತ್ತೆ ಇಂತಹ ಸ್ವಾರಸ್ಯಕರವಾದಂಥ ಘಟನೆಗಳೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೇನೆ ಸ್ನೇಹಿತರೆ. ನಮಸ್ಕಾರ.
I feel like I'm losing my mind. Is everybody in the world blind? Please, Lord, give